ನಮಸ್ತೆ. ಇಲ್ಲಿ ರಾಮನಗರದ ಹತ್ರ 4 ಎಕರೆ 10 ಗುಂಟೆ ಲ್ಯಾಂಡು ಸೇಲ್ಗಿದೆ. 4 ಎಕರೆ 10 ಗುಂಟೆನೂ ಫುಲ್ಲು ಮಾವಿನ ತೋಟ. ಇದೇ ರಸ್ತೆ ಅದು. ಸಿಸ್ತಿ ರಸ್ತೆಗೆ ಅಟ್ಯಾಚ್ ಆದಂಗೆ 4 ಎಕರೆ 10 ಗುಂಟೆ ಫಾರ್ಮ್ ಲ್ಯಾಂಡು ಮಾರಾಟಕ್ಕಿದೆ ರಾಮನಗರದ ಹತ್ರ. ಇದೇ ಮಾವಿನ ತೋಟ. General category property, west face entry. ಮಾವಿನ ತೋಟಗಳೆಲ್ಲ ಫಲ ಬಿಡುವಂಥ ಮಾವಿನ ಮರಗಳು. ರೆಡ್ ಸಾಯಿಲ್ ಇದು. ರೋಡ್ ವಿಡ್ತ್ ಬಂದು ಒಂದು 450 ಫೀಟ್ ಬರುತ್ತೆ. ಕ್ಲಿಯರ್ ಟೈಟಲ್ ಇದೆ. ಒಳ್ಳೆ ವಾಸ್ತು ಇರುವಂಥ ಭೂಮಿ ಇದು. ನೋಡಿ, ಮಾವಿನ ಹಣ್ಣುಗಳೆಲ್ಲ ಬಿಟ್ಟಿದೆ. ನಾನು ವೀಡಿಯೋ ಮಾಡೋಣ ಅಂತ ಬಂದಿದ್ದೆ. ನೋಡಿ, ಒಂದು ಫುಲ್ಲು ಹಣ್ಣಾಗಿದೆ ಮಾವಿನ ಹಣ್ಣು. ಕ್ಲಿಯರ್ ಟೈಟಲ್ ಇದೆ ಪ್ರಾಪರ್ಟಿ.
ಸಾಯಿಲ್ ಬಂದು ರೆಡ್ ಸಾಯಿಲು, ಸ್ವಲ್ಪ ಸಣ್ಣ ಪುಟ್ಟ ಕಲ್ಲುಗಳಿದೆ. ಒಳ್ಳೆ ವೆದರು, ಪೀಸ್ಫುಲ್ ಜಾಗ ಅಂತಲೇ ಹೇಳ್ಬೋದು ಇದು. ಈ ಮಾವಿನ ಹಣ್ಣೆಲ್ಲ ಮಾರಾಟ ಮಾಡಿಬಿಟ್ಟಿದ್ದಾರೆ. ಇದು ರಾಮನಗರದಿಂದ 5.5 ಕಿಲೋಮೀಟ್ರ್ ಆಗುತ್ತೆ ರಾಮನಗರ ಬಸ್ ಸ್ಟಾಪಿಂದ. ಇದು ಕೆಂಗೇರಿಯಿಂದ 35 ಕಿಲೋಮೀಟ್ರ್ ಆಗುತ್ತೆ ಪ್ರಾಪರ್ಟಿಗೆ. ಬೆಂಗಳೂರು ರಾಜರಾಜೇಶ್ವರಿ ನಗರ, ನಾಯಂಡಹಳ್ಳಿಯಿಂದ 40-45 ಆಗ್ಬೋದು. ರಾಮನಗರ ಬಸ್ ಸ್ಟಾಪಿಂದ 5.5 ಕಿಲೋಮೀಟ್ರ್ ಲ್ಯಾಂಡು, CC ರಸ್ತೆಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ ಇದು. ಯಾರಿಗಾರು ಲ್ಯಾಂಡ್ ಬೇಕಾದರೆ ಕಾಲ್ ಮಾಡಿ. ಓನರು ರೇಟ್ ಬಂದು ಒಂದು ಕುಂಟೆಗೆ 3,40,000 ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಅಂತ ಹೇಳಿದ್ದಾರೆ. ಕ್ಲಿಯರ್ ಟೈಟಲ್ ಇದೆ ಇದು. ಡೈರೆಕ್ಟಾಗಿ ರಿಜಿಸ್ಟರ್ ಕೂಡ ಹೋಗ್ಬೋದು. ಇದು ನಾಲ್ಕು RTC ಬರ್ತವೆ. ಎಲ್ಲ ಅಣ್ಣ, ತಮ್ಮ, ತಂಗಿ ಎಲ್ಲ ಡಿವೈಡ್ ಮಾಡಿಕೊಂಡು ವಿಭಾಗ ಮಾಡ್ಕೊಂಡಿದ್ದಾರೆ. ಅವರೆಲ್ಲರೂ ಸೇರಿ ಟೋಟಲ್ಲಾಗಿ ಈ ಜಮೀನನ್ನ ಸೇಲ್ ಮಾಡ್ತಾಯಿದ್ದಾರೆ. ನೀವು 1 ಎಕರೆ ಅಥವಾ 2 ಎಕರೆನ ತೊಗೋಬೋದು, ಇಲ್ಲ ಟೋಟಲಾಗಿ 4 ಎಕರೆಯನ್ನು ತೊಗೋಬೋದು. ಇಲ್ಲ, ನಾನು 1 ಎಕರೆ ಸಾಕು ಅಂದರೆ 1 ಎಕರೆಯನ್ನು ತೊಗೊಬೋದು ಇದು.
ನೋಡಿ ಮಾವಿನ ಹಣ್ಣು. ಯಾರಿಗಾರ ಲ್ಯಾಂಡ್ ಬೇಕಾದರೆ ಕಾಲ್ ಮಾಡಿ. ಸ್ಕ್ವೇರ್ ಆಗಿದೆ. ರೋಡ್ ಬಿಡುತ್ತೆ, ಒಂದು 450 ಅಡಿ ಬರುತ್ತೆ. ಯಾರಿಗಾರ ಲ್ಯಾಂಡ್ ಓಕೆ ಆಯಿತು ಅಂದರೆ, 4 ಎಕರೆ 10 ಗುಂಟೆ ಕಾಲ್ ಮಾಡಿ. ಡೈರೆಕ್ಟ್ ಪಾರ್ಟಿನ ಮೀಟ್ ಮಾಡಿಸ್ತೀನಿ. ಸೀಟಿಂಗ್ ಕುಣಿಸ್ಕೊಳ್ಳೋಣ. 1 ಎಕರೆ ಆದರೂ ಓಕೆ, 2 ಎಕರೆ ಆದರೂ ಓಕೆ, 3 ಎಕರೆ ಆದರೂ ಓಕೆ. ಟೋಟಲ್ ನಾನೇ ಮಡಿಕೋತೀನಿ ಅಂದ್ರೂ ಓಕೆ. Thank you.